ಎರಡೂವರೆ ವರ್ಷ ಪೂರೈಸಿರುವ ಮಡಿಕೇರಿ ನಗರಸಭೆಯ ಆಡಳಿತವನ್ನು ಅಣಕಿಸುವಂತೆ ಮಳೆಗಾಲಕ್ಕೂ ಮುನ್ನವೇ ನಗರಸಭೆ ರಸ್ತೆಗಳು ಬಾಯಿ ತೆರೆದು ನಿಂತಿವೆ. ಕೆಲವು ರಸ್ತೆಗಳಲ್ಲಿ ನೀರು ನಿಂತು ಸವಾರರಿಗೆ ಸವಾಲಾಗಿ ಪರಿಣಮಿಸಿವೆ. ಇನ್ನು ಮಳೆಗಾಲವೇ ಆರಂಭವಾಗಿಲ್ಲ, ಅದಾಗಲೇ ರಸ್ತೆಗಳು ಮರುಕತೊಡಗಿವೆ. ಒಂದು ವಾರ ಸುರಿದ ಮಳೆಗೆ ಕೆಲವೆಡೆ ಕಲ್ಲು ಮಣ್ಣಿನ ರಾಶಿಯೇ ರಸ್ತೆ ಮೇಲೆ ಬಿದ್ದಿರುವ ದೃಶ್ಯಗಳು ಗೋಚರಿಸಿವೆ. ಅನೇಕ ತಿಂಗಳ ಹಿಂದೆ ಮಾಜಿ ಶಾಸಕರ ಉಪಸ್ಥಿತಿಯಲ್ಲಿ ನಗರಸಭೆಯು ರಸ್ತೆ ದುರಸ್ತಿಗೆ ಭೂಮಿ ಪೂಜೆ ಮಾಡಿತ್ತು. ಆದರೆ ರಸ್ತೆಗಳಿಗೆ ಕಾಯಕಲ್ಪದ ಭಾಗ್ಯವೇ ಸಿಕ್ಕಿಲ್ಲ. ಒಂದೆರಡು ರಸ್ತೆಗಳ ಕಾಮಗಾರಿ ಮುಗಿಸಿ ಕೆಲವು ರಸ್ತೆಗಳಿಗೆ ಮಳೆಯಲ್ಲೇ ಡಾಮಾರು ಸುರಿದು ಅಧ್ವಾನ ಮಾಡಲಾಗಿತ್ತು. ದಸರಕ್ಕೆ ಮುಚ್ಚಿದ ಗುಂಡಿಗಳು ಬಾಯಿ ತೆರೆದು ನಿಂತಿವೆ. ಸಾಕಷ್ಟು ಸಮಯಾವಕಾಶ ದೊರೆತರೂ ಮಳೆಗಾಲದವರೆಗೂ ಕಾಯಲಾಯಿತು. ಅಷ್ಟರಲ್ಲಿ ಚುನಾವಣಾ ನೀತಿ ಸಂಹಿತೆಯು ಜಾರಿಯಾಯಿತು. ನೀತಿ ಸಂಹಿತೆ ಸಡಿಲವಾದರೂ ನಗರಸಭೆಗೆ ರಸ್ತೆಯ ಯೋಚನೆಯೇ ಇಲ್ಲ. ಅಷ್ಟರಾಗಲೇ ಸೈಕ್ಲೋನ್ ಮಳೆ ಎಫೆಕ್ಟ್ ಆರಂಭವಾಗಿದೆ. ಇನ್ನೊಂದು ವಾರದಲ್ಲಿ ಮಾನ್ಸೂನ್ ಕಾಲಿಡಲಿದೆ. ಜನರ ಪಾಡು ದೇವರೇ ಗತಿ. ರಸ್ತೆಗಳು ಬಹುತೇಕ ಚೆನ್ನಾಗಿದ್ದರೂ ನೂರು ಮೀಟರ್ಗೊಂದಂತೆ ಹೊಂಡಗಳು ನಿರ್ಮಾಣವಾಗಿವೆ. ಗೌಳಿ ಬೀದಿಯಲ್ಲಂತೂ ನರಕವೇ ಸೃಷ್ಟಿಯಾಗಿದೆ. ರೇಸ್ಕೋರ್ಸ್ ರಸ್ತೆಯಿಂದ ಬಡಾವಣೆಗೆ ಸಂಪರ್ಕಿಸುವ ಇಳಿಜಾರು ರಸ್ತೆಯ ಹೊಂಡಗಳು ಮೃತ್ಯುಕೂಪವಾಗುತ್ತಿವೆ. ದಿನೇ ದಿನೇ ಗುಂಡಿಗಳು ಹಿರಿದಾಗುತ್ತಾ ಸಾಗುತ್ತಿವೆ.
ಮಡಿಕೇರಿಯ ಗೌಳಿಬೀದಿಯ ನಿವಾಸಿಯಾಗಿದ್ದು ನಾನು ಮಡಿಕೇರಿಯ ಗೌಳಿಬೀದಿ ರಸ್ತೆ ತುಂಬ ಹದಗೆಟ್ಟೋಗಿರುತ್ತದೆ. ಇದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದಿರ್ತೇನೆ, ಆದರೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಹಾಗೂ ನಮ್ಮ ಈ ಏರಿಯಾದ ಕೌನ್ಸಿಲರ್ ಆದ ಚಂದ್ರಶೇಖರ್ ಅವರು ಗಮನಕ್ಕೂ ತಂದಿರ್ತೇನೆ. ಈ ರಸ್ತೆಯಲ್ಲಿ ಪ್ರತಿದಿನ ಎಲ್ಲ ವೆಹಿಕಲ್ಗಳು ಹೋಗ ಹೋಗ್ತಾ ಇರ್ತದೆ. ಟೂರಿಸ್ಟ್ ಆಗಲಿ, ಮತ್ತು ಡಿಪಾರ್ಟ್ಮೆಂಟ್ ಗಾಡಿಗಳಾಗಲಿ, ಇವನ್ ಡಿ ಸಿ ಗಾಡಿ ಆಗಲಿ, ಎಸ್ ಪಿ ಅವರ ಗಾಡಿ ಆಗಲಿ, ಎಲ್ಲ ಈ ಕಡೆ ಹೋಗ್ತಾ ಇರ್ತಾರೆ. ಗಮನ ನೋಡಿರೋ ಸಮೇತ ನೋಡೋದಕ್ಕೆ ಹೋಗ್ತಾರೆ. ಅದಕ್ಕೆ ಇದಕ್ಕೆ ಒಂದು ಸೂಕ್ತ ಪರಿಹಾರ ಮಾಡಿಕೊಡಬೇಕು. ಪ್ಲಸ್ ಇದನ್ನು ಎಮ್ ಎಲ್ ಎ ಅವ್ರ ಗಮನಕ್ಕೂ ತಂದಿದ್ದೇನೆ. ಆದರೆ ಸಂಬಂಧಪಟ್ಟ ನಗರಸಭಾ ಅಧಿಕಾರಿಗಳು ಈವರೆಗೆ ಇದು ಯಾವುದೇ ರೀತಿಯ ಬಂದು ಪರಿಶೀಲನೆ ಮಾಡಿದ್ದಿಲ್ಲ. ಇದರಿಂದ ದಯವಿಟ್ಟು ಆದಷ್ಟು ಬೇಗ ಈ ರಸ್ತೆ, ಈಗ ಯಾಕಂದರೆ ಈಗಲೇ ಈಗಾಗಲೇ ಮಳೆ ಸ್ಟಾರ್ಟ್ ಆಗಿದೆ. ಇನ್ನೂ ಮಳೆ ಸ್ಟಾರ್ಟ್ ಆದಮೇಲೆ ಯಾವ ಕೆಲಸ ಮಾಡಲಿಕ್ಕೆ ಆಗಲ್ಲ. ಸಾರ್ವ ಸಾರ್ವಜನಿಕ ತೊಂದರೆಗಳಾಗ್ತಿದೆ. ಮಕ್ಕಳುಗಳಿಗೆ ಓಡಾಡಲಿಕ್ಕೆ ಆಗೋದಿಲ್ಲ. ಮಕ್ಕಳು ಆಲ್ಮೋಸ್ಟ್ ಎರಡು ಮೂರು ಸರಿ ಕೆಳಗೆ ಬಿದ್ದು ಕೈ ಕಾಲು ಮುರ್ಕೊಂಡಿದ್ದಾರೆ. ಅದರಲ್ಲಿ ನನ್ನ ಮಗಳು ಒಬ್ಬಳು. ಅದನ್ನು ನಾನು ಕಮಿಷನ್ ಗಮನಕ್ಕೆ ತಂದಿದ್ದೀನಿ ಒಂದ್ಸರಿ. ಆದರೆ ಇವರು ಯಾವುದೇ ರೀತಿಯ ಪರಿಶೀಲನೆ ಮಾಡಿ ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನು ಪರಿಶೀಲಿಸಿ.
ಜಿಲ್ಲಾ ಕೇಂದ್ರ ಮಡಿಕೇರಿ ಪ್ರವಾಸಿ ತಾಣವಾಗಿ ಹೆಸರು ಗಳಿಸಿದ್ದು ವೀಕೆಂಡ್ನಲ್ಲಿ ನಗರ ತುಂಬಿ ತುಳುಕುತ್ತದೆ. ಆದರೆ ಮೂಲಭೂತ ಸೌಲಭ್ಯಗಳಿಲ್ಲದೆ ನಡೆದಾಡಲು ಸರಿಯಾದ ರಸ್ತೆಯೇ ಇಲ್ಲ ಎಂಬುದು ಪ್ರವಾಸಿಗರ ಅಳಲು. ನಗರಸಭೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿರುವ ನಾಗರಿಕರು ಸಮಸ್ಯೆಗಳ ಬಗ್ಗೆ ಮೌನವಾಗಿರುವುದು ಮಾತ್ರ ವಿಪರ್ಯಾಸವೇ ಸರಿ.